ಲೈಂಗಿಕ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಮತ್ತೆ ಎಲ್ಲ ಈ ಹಂತದಲ್ಲಿ ನೋಡಬೇಕು ಅಂದರೆ ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಎಂಟನೇ ತರಗತಿ ಮಕ್ಕಳು, ಏಳನೇ ತರಗತಿ ಮಕ್ಕಳು, ಈ ಈವನ್ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳ ಮೇಲೂ ಕೂಡ ದೌರ್ಜನ್ಯ ತುಂಬ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಮಕ್ಕಳಿಗೆ ಒಂದು ಅರಿವು ಮೂಡಬೇಕು. ಅದೇ ರೀತಿ ಸಾರ್ವಜನಿಕರಿಗೂ ಕೂಡ ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತರಾಗಬೇಕು. ಯಾಕಂದರೆ ಈಗ ಒಂದು ಪೋಕ್ಸೋ ಕಾಯ್ದೆ ಇರ್ಬೋದು, ಎಲ್ಲ ಒಂದು ಕಠಿಣವಾದ ಕಾಯ್ದೆ ಆಗಿದೆ. ಇದ್ರ ಬಗ್ಗೆ ಹೆಚ್ಚು ಗಮನ ಚೆಲ್ಲಿದಷ್ಟು ಒಂದು ಮಕ್ಕಳನ್ನ ಸೇಫ್ ಮಾಡ್ಬೋದು. ಮಕ್ಕಳನ್ನ ಬೇಗ ಒಂದು ಮನವೊಲಿಸಿ ಅವ್ರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಎಸಗುವಂಥ ಒಂದು ಪ್ರವೃತ್ತಿ ಜಾಸ್ತಿ ಆಗ್ತಾ ಇದೆ. ಇಂಥ ಪ್ರವೃತ್ತಿನೆಲ್ಲ ಒಂದು ನಾವು ತಡೆಗಟ್ಟಬೇಕು ಅಂದರೆ ಅದು ಒಂದೇ, ನಾವು ಅರಿವಿನ ಮುಖಾಂತರ ಒಂದು ಏನೋ ಒಂದು ಪೋಕ್ಸೋ ಕಾಯ್ದೆ ಇರಬಹುದು, ಮಕ್ಕಳ ಹಕ್ಕು ಸಂರಕ್ಷಣೆಗಳ ಕಾಯ್ ಕಾಯ್ದೆಗಳ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಮತ್ತು ಎಂಥ ಕಠಿಣವಾದ ಪನಿಷ್ಮೆಂಟ್ ಇದಕ್ಕೆ ಸಿಗುತ್ತೆ ಅಂತ ಗೊತ್ತಾದರೆ ಸ್ವಲ್ಪ ಈ ಎಲ್ಲ ಒಂದು ಏನು ಮಕ್ಕಳ ದ ಲೈಂಗಿಕ ದೌರ್ಜನ್ಯ ತಡೆಗಟ್ಬೋದು ಅನ್ನೋ ಉದ್ದೇಶದಿಂದ ಈ ಸಾರ್ವಜನಿಕರಿಗೂ ಸು ಕೂಡ ಇದು ಇದ್ರ ಮೇಲೆ ಒಂದು ಗಮನ ಹರಿಸಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ಬಿ ಒ ಅವರಿಗೆ ಮತ್ತು ಎಲ್ಲ ಶಾಲಾ ಮಕ್ಕಳಿಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಇಲ್ಲಿರುವಂಥ ನಮ್ಮ ಅಧ್ಯಕ್ಷರು, ವಕೀಲ ವೃಂದದವರು, ಪ ಮಾಧ್ಯಮದವ್ರಿಗೂ ಕೂಡ ಮತ್ತು ಪೊಲೀಸ್ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಈ ಜಾಥಾ ಯಶಸ್ವಿಯಾಗಲಿ ಮತ್ತು ಎಲ್ಲರಲ್ಲೂ ಜಾಗೃತರಾಗೋಣ, ಮಕ್ಕಳನ್ನು ಸಂರಕ್ಷಿಸೋಣ, ಇವರೇ ನಮ್ಮ ಭವಿಷ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತಿ ಹೆಚ್ಚು ಲೈಂಗಿಕ ದೌರ್ಜನ್ಯ ಮತ್ತು ಎಲ್ ಎಲ್ಲ ರೀತಿಯಲ್ಲೂ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಿದೆ.
ಧನ್ಯವಾದಗಳು.
ಇದನ್ನು ತಡೆಗಟ್ಟಬೇಕು ಅಂತ ನಮ್ಮ ಸರ್ಕಾರ ಯಾವುದ್ಯಾವುದೋ ಯೋಜನೆಗಳು ಮತ್ತು ಯಾವುದ್ಯಾವುದೋ ಕಾಯ್ದೆಗಳನ್ನೆಲ್ಲ ಜಾರಿಗೆ ತಂದಿದೆ. ಅದರಲ್ಲಿ ಒಂದಾದಂಥ ಪೋಕ್ಸೋ ಕಾಯ್ದೆ. ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಮೂರು ಶಾಲೆಗಳಿಗಿನ್ ಮೂರು ಶಾಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಉನ್ನತ ಅಧಿಕಾರಿಗಳು, ಜಡ್ಜ್ಗಳು ಮತ್ತು ಇವರೆಲ್ಲ ಶಿಕ್ಷಕರ ಸಹಾಯದಿಂದ ನಾವು ಪೋಕ್ಸೋ ಕಾಯ್ದೆ ಜಾಥಾ ಬಂದಿದ್ದೀವಿ. ಯಾಕೆಂದರೆ ಫೋ ಹೆಣ್ಮಕ್ಳ ಮೇಲೆ ಮಾತ್ರ ಅಲ್ಲ, ಗಂಡು ಮಕ್ಳ ಮೇಲೂ ಕೂಡ ದೌರ್ಜನ್ಯ ನಡೀತಿದೆ. ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ನೂರಾರು ಕೇಸ್ಗಳು ದಿನಾಲೂ ಪ್ರಕರಣ ಆಗ್ತಿದೆ. ಅದರಿಂದ ಎಲ್ಲ ಹೆಣ್ ಹೆಣ್ಮಕ್ಳು ಮತ್ತು ಗಂಡು ಮಕ್ಳ ಮೇಲೆ ದೌರ್ಜನ್ಯ ಆಗಬಾರ್ದು ಅಂತ ಮುಂಜಾಗ್ರತಾ ಕ್ರಮದಿಂದ ಈ ಜಾಥಾವನ್ನು ಹಮ್ಮಿಕೊಂಡಿರುವಂಥ ಎಲ್ರಿಗೂ ಧನ್ಯವಾದಗಳು.
ನಮ್ಮ ಭಾರತದಲ್ಲಿ ಇವತ್ತಿಗೂ ಕೂಡ ಇಪ್ಪತ್ತನೇ ಶತಮಾನ ಮುಗೀತಾ ಬಂದರೂ ಕೂಡ ನಾವು ಇನ್ನೂ ಬುದ್ಧಿ ಕಲೀಲೇ ಇಲ್ಲ. ಹೆಣ್ಮಕ್ಳಿಗೆ ಏನು ನಮ್ಮ ಬಾ ಗಾಂಧೀಜಿಯವರು ಹೇಳಿದರು, ಹೆಣ್ಮಕ್ಳು ಮಧ್ಯರಾತ್ರಿ ಓಡಾಡ್ತಿದ್ದಾರೆ ಅಂತಂದರೆ ಅವತ್ತು ನಮಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಅರ್ಥ. ಇವತ್ತಿನ್ನೂ ಬಂದಿಲ್ಲ ನಮಗೆ, ನಮಗೆ ಒಂದಷ್ಟು ಬಂದಿರ್ಬೋದು ಬೇರೆ ರೀತಿಯಲ್ಲಿ. ಹೆಣ್ಣು ಮಕ್ಕಳು ಕೂಡ ನಮ್ಮ ಜೊತೆ ಸಬಲರಾಗಬೇಕು, ಹೆಣ್ಮಕ್ಳಿಗೂ ಕೂಡ ಸ್ವಾತಂತ್ರ್ಯ ಇರಬೇಕು, ಸಮಾನತೆ ಇರಬೇಕು ಅಂತ ಹೇಳಿದ್ರು. ಸಾಕಷ್ಟು ರೀತಿಗಳಲ್ಲಿ ವಿದ್ವಾಂಸರು ಜಾಗೃತಗೊಳಿಸಿದ್ದಾರೆ. ಆದರೂ ಕೂಡ ಇವತ್ತಿನವರೆಗೂ ಕೂಡ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಅನೇಕ ದೌರ್ಜನ್ಯಗಳು ಆಗ್ತಾ ಇದೆ. ಇದು ಒಂದು ಶೋಚನೀಯವಾದಂತಹ ಒಂದು ವಿಚಾರ. ವಿಶ್ವದ ಗುರು ಆಗ್ತಾ ಇದೆ ನಮ್ಮ ಭಾರತ ದೇಶ. ಆದರೂ ಕೂಡ ಈ ಒಂದು ಮಕ್ಕ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಮಾತ್ರ ಹದಿನೈದು ನಿಮಿಷಕ್ಕೂ ಒಬ್ಬರ ಮೇಲಿನಂತೆ ದೌರ್ಜನ್ಯ ಆಗ್ತಾ ಇದೆ ಅಂತಂದರೆ ನಿಜಕ್ಕೂ ನಮ್ಮ ಮಾನವ ಸಂಕುಲ, ನಮ್ಮ ಭಾರತ ದೇಶದ ಮಾನವ ಮಾನವರ ಒಂದು ಸಂಪನ್ಮೂಲ ಯಾವ ಮಟ್ಟ ಯಾವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸೂಚಿಸ್ತಾ ಇದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಿಜವಾಗ್ಲೂ ನಮ್ಮ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ನಿಲ್ಲಲಿ. ಯಾವುದೇ ಪೋಕ್ಸೋ ಕಾಯ್ದೆ, ಆ ಕಾಯ್ದೆ, ಈ ಕಾಯ್ದೆ ನಮ್ಮ ಸಂವಿಧಾನಾತ್ಮಕವಾಗಿ ನಾನಾ ರೀತಿಗಳಲ್ಲಿ ನಮಗೆ ಕಾನೂನುಗಳನ್ನು ನೀಡಿದೆ. ಮಕ್ಕಳ ಹಕ್ಕು ಸಂರಕ್ಷಣೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಸಹ ತುಂಬ ಸಕ್ರಿಯವಾಗಿ ನಡೆಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಆದರೂ ಕೂಡ ಈ ನಾವು ಯಾವುದರ ವಿರುದ್ಧ ಯಾವುದರ ವಿಷಯವಾಗಿ ಧ್ವನಿ ಎತ್ತುತ್ತೀವೋ ಅದೇ ವಿಷಯದ ಒಂದು ವಿರುದ್ಧವಾಗಿ ನಮ್ಮ ಸಮಾಜ ಹೋಗ್ತಾ ಇರೋದು ಒಂದು ಶೋಚನೀಯ. ನಿಜವಾಗ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಅವರನ್ನು ಬದುಕೋದಕ್ಕೆ ಬಿಡಿ. ಈ ಒಂದು ಸಮಾಜದ ಸಂಪತ್ತು ಹೆಣ್ಣು ಮಕ್ಕಳು. ಹೆಣ್ಣು ಒಂದು ಕಲಿತರೆ ಶಾಲೆಯಂತೂ ಶಾಲೆಯೊಂದು ತೆರೆದಂತೆ ಅಂತ ಹೇಳಿಬಿಟ್ಟು ವಿದ್ವಾಂಸರು ಹೇಳಿದ್ದಾರೆ. ಹಾಗೆಯೇ ಹೆಣ್ಣು ಮಕ್ಕಳ ಸಂಖ್ಯೆ ಕೂಡ ಇತ್ತೀಚಿನ ಒಂದು ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಈ ಹೆಣ್ಣು ಮಕ್ಕಳೆಲ್ಲವನ್ನು ಕೂಡ ಭ್ರೂಣ ಹತ್ಯೆ ಮಾಡೋದ್ರಿಂದಲೂ ಕೂಡ ಹೆಣ್ಣು ಮಕ್ಕಳಿಗೆ ಒಂದಷ್ಟು ಶೋಚನೆ ಶೋಷಣೆಗಳು ನಡೀತಾನೆ ಇದೆ. ದಯವಿಟ್ಟು ನಾನು ಒಂದು ಸಹೋದರರಲ್ಲಿ ಕೇಳ್ಕೊಳ್ಳೋದು ಅಷ್ಟೇ, ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ಹೆಣ್ಣು ನಿಮ್ಮ ತಾಯಿಯಲ್ಲವೇ, ಹೆಣ್ಣು ನಿನ್ನ ನಿಮ್ಮ ತಂಗಿಯಲ್ಲವೇ, ಅಕ್ಕ ಅಲ್ಲವೇ? ದಯವಿಟ್ಟು ಇಷ್ಟನ್ನು ಹೇಳಿಬಿಟ್ಟು ನಾನು ನಾನು ಹೆಣ್ಣು ಮಕ್ಕಳ ಪರವಾಗಿ ನಾಲ್ಕು ಮಾತುಗಳನ್ನು ಧ್ವನಿ ಎತ್ತಿದ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತೇನೆ.